ಶ್ರೀಗಂಧ ಹೇಳ್ಬೇಕು ನನಗೆ.
ಬೇರೆ ಇನ್ಯಾರು ಇಲ್ವಾ?
ಬೇರೆ ಮೈನ್ ಮೈನ್ ಕ್ಯಾರೆಕ್ಟರ್
ಹ್ಞೂ
ಆಯ್ತಾ?
ಅವೆಲ್ಲ ಎಕ್ಸ್ಟ್ರಾ ಆಗುತ್ತೆ. ನಾವು ಸುಮ್ಮನೆ ಒಂದೊಂದು ಎರಡು ಫೋಟೋ ತಕ್ಕೊಂಡು ಹೋಗ್ತೀವಿ, ನೀನು ಎಕ್ಸ್ಟ್ರಾ ಬೇರೆ ಹೇಳ್ತೀಯ ನೀನು. ಆ ಪಾಪ ವೆಂಕಟ್ ಏನು ಮಾಡ್ತಾನೆ?
ಈ ಅದೆಲ್ಲ ಅಂತಿಲ್ಲ.
ಹಾಂ, ಅವನೇನು ಮಾಡ್ತಾನೆ ಪಾಪ? ಮೂರು ಜನ, ಅವ್ರು ಮೂರು ಜನ ಕರೆಸ್ಬಿಡ.
ಆಯ್ತು ನೀನು ಆಯ್ತು, ಆಯ್ತಪ್ಪ.
ಅಲ್ಲಿ ಹನ್ನೆರಡು ಗಂಟೆ ಒಂದು
ನಂದು ನೋಡು ಗುರುವೆ, ನೀನು ಬೇರೆಯವ್ರದ್ದೇ ಉದ್ಧಾರ ಮಾಡಬೇಕಲ್ಲಪ್ಪ.
ಅದೆಲ್ಲ ಕಣ ಅಲ್ಲಿ ಸ್ಟಾರ್ಟ್ ಆಗೋದು ಸ್ಟಾರ್ಟ್ ಆಗೋದು ಕಷ್ಟ ಆಗುತ್ತೆ ಕಷ್ಟ ಸ್ಟಾರ್ಟ್ ಆಗೋದು ಕಷ್ಟ ಆಗುತ್ತಲ್ಲ ಅಂತ.
ನಂದು ಪ್ರೆಸ್ ಮೀಟ್ ಅಲ್ವಾ ಇದು? ಏನು ಮೋಕ್ಷ ನೀನು?
ಸೊ ವಿಷಯಕ್ಕೆ ಬರೋಣ. ನಿಮ್ಮೆಲ್ರಿಗೂ ಡಾರ್ಲಿಂಗ್ ಪ್ರೊಡಕ್ಷನ್ಸ್ ವತಿಯಿಂದ ರಾಘವೇಂದ್ರ ರಾಜ್ಕುಮಾರ್ ಸರ್ ಅವರು ಮತ್ತು ಅಥರ್ವ ಪ್ರಕಾಶ್ ಅವರು ಅಭಿನಯಿಸಿರುವಂತಹ ನಮ್ಮ ಚಿತ್ರ ಕಣ್ಣ ಮುಚ್ಚೆ ಕಾಡೇ ಗೂಡೆ, ಕಣ್ಣ ಮುಚ್ಚೆ ಕಾಡೇ ಗೂಡೆ ಚಿತ್ರದ ಟೀಸರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ತಮ್ಮೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಇಂದಿನ ಕಾರ್ಯಕ್ರಮದ ನಿರೂಪಕಿಯಾಗಿ ನಾನು ಅನುಷಾ ಲಕ್ಕಣ್ಣ. ಸೊ ಮೊದಲಿಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಇದೊಂದು ನಮ್ಮ ಹೊಸಬರ ತಂಡ ನಿಮ್ಮ ಮುಂದೆ ತರ್ತಾ ಇರುವಂತ ಅವರ ಮೆಚ್ಚಿನ ಪ್ರಯತ್ನ. ಹಾಗಾಗಿ ಆ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರ್ಲಿ. ಮೊದಲಿಗೆ ನಮ್ಮ ಆಡಿಯನ್ಸ್ಗೆ ತಲುಪಿಸೋದಿಕ್ಕೆ ನಮಗೆ ಬ್ರಿಡ್ಜ್ ಆಗಿರುವಂತಹ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೆ ಕಾರ್ಯಕ್ರಮಕ್ಕೆ ಗೌರವದ ಸ್ವಾಗತವನ್ನ ಕೋರ್ತಾ ನಮ್ಮ ಸಿನಿಮಾದ ಟೀಸರ್ ಅನ್ನ ನಿಮ್ಮೊಟ್ಟಿಗೆ ನೋಡುವಂತಹ ಹರುಷ ನಮಗಿದೆ. ಈಗ ಮೊದಲಿಗೆ ಡಾರ್ಲಿಂಗ್ ಪ್ರೊಡಕ್ಷನ್ಸ್ ವತಿಯಿಂದ ಇನ್ನ ಅತಿ ಶೀಘ್ರದಲ್ಲೇ ರಿಲೀಸ್ ಆಗ್ತಾ ಇರುವಂತಹ ಸಿನಿಮಾ ಕಣ್ಣ ಮುಚ್ಚೆ ಕಾಡೇ ಗೂಡೆ ಚಿತ್ರದ ಟೀಸರ್ ಅನ್ನ ನೋಡೋಣ. Can can we have the teaser please?
ಎಲ್ರಿಗೂ ನಮಸ್ಕಾರ.
ಸರ್ ಕೂತ್ಕೊಂಬಿಡಿ
ಕೂತ್ಕೊಂಬಿಡಿ ಕೂತ್ಕೊಂಬಿಡಿ ವೀರೇಶ್ ಕೂತ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಸೊ ನಾನು ಸಿನಿಮಾ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಆ, ಈ ಸಿನಿಮಾ ಇಲ್ಲಿ ತನಕ ಬಂದಿರೋದಕ್ಕೆ ಕೆಲವರು ಕಾರಣ ವ್ಯಕ್ತಿಗಳಿದ್ದಾರೆ. ಸೊ ಅವ್ರ ಬಗ್ಗೆ ನಾನು ಮಾತಾಡಕ್ ಇಷ್ಟಪಡ್ತೀನಿ. ಆ, ಮೊದಲನೇದಾಗಿ ನಮ್ಮ ಪ್ರಶಾಂತ್ ನಾಯಕ್ ಸರ್ ಎಲ್ಲಿ ಆ ಅಲ್ಲಿದ್ದಾರೆ. ಅಂಡ್ ಸರ್ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಪರವಾಗಿಲ್ಲ, ಏ ಬನ್ನಿ ಸರ್, ಪರವಾಗಿಲ್ಲ, ಬನ್ನಿ ಸರ್.
ಬನ್ನಿ ನಾಯಕರೇ.
ಸರ್, ಮಾತಾಡಿ, ಬರ್ತಾರೆ.
ಸೊ ಪ್ರಶಾಂತ್ ನಾಯಕ್ ಸರ್ ಮತ್ತೆ ಆ, ಶ್ರೀನಿವಾಸ್ ಬಾಬು ಅಂತ ದೊಡ್ಡ ಎಡಿಟರ್ ಅವರು, ನಿಮ್ಗೆ ಎಲ್ಲರಿಗೂ ಗೊತ್ತಿರುವಂತದ್ದೇ. ಅವರು ಸ್ವಲ್ಪ ವರ್ಕ್ ಇರೋದ್ರಿಂದ ಬಂದಿಲ್ಲ ಇವತ್ತು. ಅಂಡ್ ನಮ್ಮ ಡಿಸ್ಟ್ರಿಬ್ಯೂಟರ್ ವೆಂಕಟ್ ಗೌಡ್ರು. ಸೊ ಇವ್ರ ಮೂರ್ ಜನದಿಂದ ಈ ಸಿನಿಮಾ ಇಲ್ಲಿ ತನಕ ಬಂದಿದೆ ಇವತ್ತು. ಸಾಕಷ್ಟು ಒಂದು ಅಡೆತಡೆ ಅಡೆತಡೆಗಳೆಲ್ಲ ಆಯ್ತು. ಸೊ ಅದೆಲ್ಲ ದಾಟ್ಕೊಂಡು ಬಂದಿರೋದಕ್ಕೆ ಕಾರಣ ಆ, ಇವ್ರ ಮೂರ್ ಜನನೇ. ಬನ್ನಿ ಸರ್.
ಎಸ್, ಅಂಡ್ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಮೇಡಮ್ ಹೇಳಿದ್ರು ಕಣ್ಣ ಮುಚ್ಚೆ ಕಾಡೆಗೂಡೆ. ನಾವು ಈ ಟೈಟಲ್ ಕೇಳಿದ ತಕ್ಷಣ ಚಿಕ್ಕ ವಯಸ್ಸದೊಂದು ನೆನಪಾಗುತ್ತೆ ಆಟ ಅಂತೆಲ್ಲ ಹೇಳಿದ್ರು. ಹೌದು, ಅದು ನಿಜನೇ. ಬಟ್ ನಾನೆಲ್ಲೋ ಕೇಳಿರುವಂತದ್ದು ಕಣ್ಣ ಮುಚ್ಚೆ ಕಾಡೆಗೂಡೆ, ನಾವೇನು ಅದು ಹೇಳ್ತೀವಿ, ಕಣ್ಣ ಮುಚ್ಚೆ ಕಾಡೆಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಅಕ್ಕಿ ಹೊತ್ತುಕೊಳ್ಳಿ ಅಂತ ಏನ್ ಹೇಳ್ತೀವಿ. ಸೊ ಅದು ಎಲ್ಲೋ ಕೇಳಿರುವಂತದ್ದು. ಅದು ಆಕ್ಚುಲಿ ಒಂದು ಸಾವಿನ ಗೀತೆ ಅಂತೆ, ಸಾವಿನ ಗೀತೆ ಅಂತೆ. ಸೊ ಪ್ರತಿಯೊಂದು ಲೆಟರ್ ಪ್ರತಿಯೊಂದು ಲೈನು ರಿಲೇಟೆಡ್ ಆಗುತ್ತೆ ಅದಕ್ಕೆ. ಕಣ್ಣ ಮುಚ್ಚೆ ಕಾಡೆಗೂಡೆ, ಕಣ್ಣು ಮುಚ್ಚಿದ್ರೆ ಕಾಡೆಗೂಡು, ಉದ್ದಿನ ಮೂಟೆ ಉರುಳೆ ಹೋಯ್ತು, ಉದ್ದಿನಂತ ಮನುಷ್ಯನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ, ಪ್ರಾಣ ಪಕ್ಷಿಯನ್ನ ಅಕ್ಕಿ ಬಿಟ್ಟೆ, ನಿಮ್ಮ ಅಕ್ಕಿ ಔತುಕೊಳ್ಳಿ. ನಾವು ಬಿಟ್ವಿ, ನೀವು ಹುಷಾರಾಗಿ ಕಾಪಾಡ್ಕೊಳ್ಳಿ. ಯಾರಾದ್ರೂ ಕೂ ಕೂಕ ಅಂದ್ರೆ ಕೂಕ ಅನ್ನಕ್ ಹೋಗ್ಬೇಡಿ, ಬಂದ್ ಇಟ್ಕೊಂಡ್ಬಿಡ್ತಾರೆ. <laughs> ಸೊ ಆತರ ಈ ಚಿತ್ರದಲ್ಲೂ ಅಷ್ಟೇ ಕೆಲವೊಂದು ಸನ್ನಿವೇಶಗಳು ನಮ್ಮ ಹೀರೋ ಹೀರೋಯಿನ್ ಫೇಸ್ ಮಾಡೋದಂತ ಆಗಿರ್ಬೋದು, ಕೆಲವೊಂದು ಸಿಚುಯೇಷನ್ಗಳು ಇದಕ್ಕೆ ರಿಲೇಟೆಡ್ ಆಗಿರುವಂತದ್ದು ಕೆಲವು ಇದಾವೆ. ಸೊ ಅದನ್ನ ನಾವು ಬೇಸಾಗಿ ಇಟ್ಕೊಂಡು ಕಣ್ಣ ಮುಚ್ಚೆ ಕಾಡೆಗೂಡೆ ಅನ್ನೋ ಒಂದು ಟೈಟಲ್ ನ ನಾವು ಮಾಡ್ಕೊಂಡಿದೀವಿ. ಅಂಡ್ ಈ ಅದ್ಭುತವಾದಂತ ಟೈಟಲ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ನಾವು thanks ಹೇಳ್ಬೇಕು. ಸೊ
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನಮ್ಮ ಪಾತ್ರದ ಬಗ್ಗೆ, ಸೊ ನಂದು ನೆಗೆಟಿವ್ ರೋಲ್ ಮಾಡಿದೀನಿ, ವಿದ್ಯುತ್ ಅಂತ ನನ್ನ ಕ್ಯಾರೆಕ್ಟರ್ ನೇಮ್ ಬಂದು.
ನೆಗೆಟಿವ್ ಯಾಕೆ ಚೂಸ್ ಮಾಡ್ಕೊಂಡ್ರಿ?
ಸರ್
ನೆಗೆಟಿವ್ ಯಾಕೆ ಚೂಸ್ ಮಾಡ್ಕೊಂಡ್ರಿ? ನೀವೇ ನಿಮ್ಮ ಮನೆಯವರೇ ಪ್ರೊಡ್ಯೂಸರು, ನೀವೇ ಪ್ರೊಡ್ಯೂಸರು, ಹೀರೋನೇ ಆಗ್ಬಿಡ್ಬೋದಾಯ್ತು.
ನೆಗೆಟಿವ್ ಯಾಕೆ ಅಂದ್ರೆ ಹ್ಮ್ ಹಾ ಆ ಆತರ ಅಂತೇನಿಲ್ಲ. ಒಂದು ನನಗೆ ಆಕ್ಟಿಂಗ್ ಅನ್ನೋದು ಇಂಟ್ರೆಸ್ಟ್ ಅಷ್ಟೇ, ಹೀರೋನೇ ಆಗ್ಬೇಕು ನೆಗೆಟಿವ್ ಆಗ್ಬೇಕು ಅಂತ ಅನ್ನೋದೇನು ಇಲ್ಲ. ಓಕೆ, ಸದ್ಯಕ್ಕೆ ಫಸ್ಟ್ ಫಿಲಮ್ ಯಾವ್ದಾದ್ರು ಸರಿ ಮಾಡೋಣ ಅಂತ ಅನ್ಬಿಟ್ಟು ನಾನು ಮಾಡಿದೆ ಅಷ್ಟೇ.
ಬಜೆಟ್ ಓವರ್ ಕ್ರಾಸ್ ಆಯ್ತಾ?
ಆ ಆತರ ಏನು ಅನ್ಸಿಲ್ಲ. ಹೌದು, ಒಂದ್ ಸ್ವಲ್ಪ ಫಸ್ಟ್ ಫಿಲಮ್ ಅಲ್ವಾ, ಒಂಚೂರು ಇಮ್ಯಾ ಒಂದು ಇಮ್ಯಾಜಿನೇಷನ್ ಇರಲ್ಲ, ಇಷ್ಟೇ ಇರುತ್ತೆ ಅಷ್ಟೇ ಇರುತ್ತೆ ಅಂತ ನೋಡ್ಕೊಂಡು ಮಾಡೋ ಟೈಮಲ್ಲಿ ಒಂದ್ ಸ್ವಲ್ಪ ಆಗಿರುತ್ತೆ. ನಾವು ತಡ್ಕೊಳ್ಳೋ ಅಂಥದ್ದು ಓವರ್ ಕ್ರಾಸ್ ಆಗಿದೆ.
ಈಗ ಯಾವ ಸ್ಟೇಜಲ್ಲಿದೆ ಸಿನಿಮಾ?
ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್. ಅಂದ್ರೆ ರಿಲೀಸ್ ಹಂತಕ್ಕೆ ಬಂದಿದೆ, ಇನ್ನು ಆ ಸೆನ್ಸರ್ ಅಲ್ಲಿ ಆಗಿದೆ.
ಸೆನ್ಸರ್ ಸೆನ್ಸರ್ ಎಲ್ಲ ಆಯ್ತು. ಕತೆ ಎಲ್ಲ ನಿಮ್ಮದೇನದು?
ಇಲ್ಲ, ನಂದಲ್ಲ, ನಮ್ ಡೈರೆಕ್ಟರ್.
ಡೈರೆಕ್ಟರ್ ಕೊಡಿ.
Thank you. So ಅಲ್ಲ, ಇನ್ನೊಬ್ರು ಪ್ರೊಡ್ಯೂಸರ್ ಇದ್ದಾರೆ ಮೇಡಮ್, ಅವ್ರನ್ನ ಒಂದೆರಡು ಮಾತು ಮಾತಾಡ್ಸೋಣ.
Thank you.
ಹೇಳ್ದಾಗೆ ನಮ್ಮ ಯಜಮಾನ್ರಿಗೆ ಸಿನಿಮಾ ಅನ್ನೋದು ಒಂದ್ ಹತ್ತು ಹನ್ನೊಂದು ವರ್ಷದ ಕನಸು. ಎಲ್ಲೂ ಅವಕಾಶ ನಮಗೆ ಕರೆದು ಕೊಡೋರು ಯಾರು ಇಲ್ಲ ಅನ್ನೋ ಪರಿಸ್ಥಿತಿಲಿ ನಾವಿದೀವಿ. ನಮ್ಮ ಅವಕಾಶನ ನಾವೇ ಹುಟ್ಟಾಕೋಬೇಕು ಅನ್ನೋದು ಅವ್ರದ್ದು ತಾತ್ಪರ್ಯ ಆಗಿತ್ತು. ಅದಕ್ಕೋಸ್ಕರ ನಾನು ಅವ್ರ ಜೊತೆಯಾಗಿ ನಿಂತಿದ್ದೀನಿ ಅಷ್ಟೇ ಹೊರತು ನನ್ನ ಹೆಚ್ಚಿನ ಕೊಡುಗೆ ಏನಿಲ್ಲ. ಅವ್ರಿಗೆ ಸಹಕಾರ ಕೊಡೋದು, ಅವ್ರ ಜೊತೆಗೆ ನಿಲ್ಲೋದು ನನ್ನ ಕರ್ತವ್ಯ ಆಗಿದೆ, ಹಾಗೆ ನನ್ನ ಪ್ರೀತಿ ಕೂಡ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂತೆ. ನಮ್ಮ ಯಜಮಾನ್ರಿಗೆ ಸಿನಿಮಾನೇ ಎಲ್ಲ, ಅದಕ್ಕೆ ಸತಿಪತಿಗಳಿಬ್ರು ಒಂದಾಗಿ ಆ ಸಿನಿಮಾಗೆ ದುಡಿತೀವಿ ಅಷ್ಟೇ. ಎಲ್ರಿಗೂ thanks.
Thank you Anita ಅವರೇ.
ನಮಸ್ಕಾರ.
ನಟರಾಜ್ ಅಂತ ಹೇಳಿ ನನ್ನ ಹೆಸರು. ಆ್ಯಕ್ಚುಲಿ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ತುಂಬ ವರ್ಷಗಳ ಹಿಂದೆ, ಅಂದರೆ ಲಾಕ್ಡೌನಲ್ಲಿ. ಅವಾಗಿಂದ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ಕೊಂಡ್ಬಂದು ಹೇಳಿದ್ರು ಆಗಲೇ ಪ್ರೊಡ್ಯೂಸರ್
ಮೈಕ್ ಸರಿಯಾಗಿ ಇಟ್ಕೊಳ್ಳಿ, ಮೈಕ್.
ಮೈಕ್ ಮೈಕ್ ಹತ್ರ ಇಟ್ಕೊಳ್ಳಿ.
ಪ್ರೊಡ್ಯೂಸರ್ ಆವಾಗಲೇ ಹೇಳಿದರು ತುಂಬ ಅಡೆತಡೆಗಳು ಬಂತು ಅಂತ ಹೇಳಿ. ಸೊ ನಿಮಗೆ ಗೊತ್ತಿರ್ಬೋದು ಲಾಕ್ಡೌನಲ್ಲಿ ಹೇಗಿತ್ತು ಸಿಚುವೇಶನ್ಗಳಂತ ಹೇಳಿ. ಆವಾಗಿಂದ ಸ್ಟಾರ್ಟ್ ಮಾಡ್ಕೊಂಬಂದು ಈ ಹಂತಕ್ಕೆ ತಲುಪಿದ್ದೀವಿ. ಅದಕ್ಕೆ ನಮ್ಮ ಪ್ರೊಡ್ಯೂಸರು ಸತಿಪತಿಗಳು ಕಾರಣ, ಮತ್ತು ನಮ್ಮ ಹೀರೋ ಹೀರೋಯಿನು, ಈಗ ಕೈ ಜೋಡಿಸಿರುವಂಥ ನಮ್ಮ ಡಿಸ್ಟ್ರಿಬ್ಯೂಟರ್ ವೆಂಕಟ್ಗೌಡರು ನಮ್ಮ ತುಂಬ ಹಳೆಯ ಪರಿಚಯದವರು. ಇವರೆಲ್ಲ ಸಹಕಾರದಿಂದ ಇಲ್ಲಿವರೆಗೂ ಬಂದು ನಿಂತಿದೆ ಸರ್.
ನಿಮ್ಮ ಬಗ್ಗೆ ಹೇಳ್ಕೊಳ್ಳಿ.
ಹೇಳಿ ಸಿನಿಮಾ ಬಗ್ಗೆ, ಸಿನಿಮಾ ಕತೆ ಬಗ್ಗೆ.
ಸರ್, ಸಿನಿಮಾ ಒಂದು ಕತೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಕತೆ. ಅಂದರೆ ಈಗಿನ ಟ್ರೆಂಡಿಗೆ ಏನು ಬೇಕೋ ಆ ಥರ ಕತೆ ಒಂದಿದೆ. ಅಂದರೆ ಒಂದು ಮರ್ಡರ್ ಮಿಸ್ಟ್ರಿ, ಒಂದು ಕೊಲೆ ಸುತ್ತ ನಡೆಯುವಂಥ ಕತೆ ಸರ್.
ನೀವು ಇದಕ್ಕೆ ಮುಂಚೆ ಎಲ್ಲಿ ವರ್ಕ್ ಮಾಡ್ತಿದ್ರಿ? ಯಾವ
ಸರ್, ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಅಂದರೆ ಕನ್ನಡ ಮತ್ತು ತುಳು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ವರ್ಕ್ ಮಾಡಿ, ಇದಕ್ಕಿಂತ ಮುಂಚೆ ಪಾಪಿ ಚಿರಾಯಿ ಅಂತ ಒಂದು ಸಿನಿಮಾ ಮಾಡಿದ್ದೆ. ಇದು ಎರಡನೇ ಸಿನಿಮಾ ಸರ್.
ಎಲ್ಲೆಲ್ಲಿ ಶೂಟ್ ಮಾಡ್ತೀವಿ?
ಸರ್, ಮಂಗಳೂರು ಮತ್ತು ಬ್ಯಾಂಗ್ಳೂರಲ್ಲಿ, ಆಲ್ಮೋಸ್ಟ್ ಮಂಗಳೂರಲ್ಲೇ ಜಾಸ್ತಿ ಮಾಡಿದ್ದು. ರಾಘಣ್ಣ ಅವರ ಎಪಿಸೋಡ್ ಮಾತ್ರ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ, ಪುಟ್ಟಣ್ಣ ಸ್ಟುಡಿಯೋದಲ್ಲಿ.
ರಾಘಣ್ಣ ಏನಕ್ಕೆ
ಸರ್, ಅವ್ರದ್ದು ಒಂದು ರಿಟೈರ್ಡ್ ಡಾಕ್ಟರ್ ಕ್ಯಾರೆಕ್ಟ್ರು.
ಏನು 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 ಪಾತ್ರ ಅವ್ರದ್ದು?
ಅವರು ರಿಟೈರ್ಡ್ ಆಗೋ ದಿನ ಒಂದು ಬಾಡಿನ ಪೋಸ್ಟ್ಮಾರ್ಟಮ್ ಮಾಡಿರ್ತಾರೆ. ಅಲ್ಲಿಂದ ಕತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಇದು ತುಳುಗೇನೋ ಡಬ್ ಆಗುತ್ತೆ ಅದು?
ಇಲ್ಲ ಸರ್, ಕನ್ನಡ ಒಂದೇ ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ.
ಅಲ್ಲ, ಅಲ್ಲಿ ತುಳುದು ಸೈಡ್ ಆ ಥರದ ಕ್ಯಾರೆಕ್ಟರ್ಗಳೆಲ್ಲ ಇದಾರಲ್ಲ, ಅರವಿಂದ್ ಬೋಳಾರ್ ಅವ್ರು ಯಾರು ಇದ್ದಾರಲ್ವ?
ಅಂದರೆ ಶೂಟ್ ಮಾಡಿದ್ದು ಅಲ್ಲಿ ಲೊಕೇಶನಲ್ಲಿ ಸರ್ ಜಾಸ್ತಿ. ಮಂಗಳೂರು ಅಲ್ಲಿಯ ನೇಟಿವಿಟಿ ಬೇಕು ಅಂತ ಹೇಳಿ
ಬಟ್ ಅಲ್ಲಿನ ಪಾತ್ರವರ್ಗದವರು ಇದಾರಲ್ಲ.
ಅಲ್ಲಿ ಅಲ್ಲಿಯವರು ಇದ್ದಾರೆ ಸರ್. ಯಾಕೆ ನಾನು ತುಳು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ರಿಂದ ಅಲ್ಲಿ ಸ್ವಲ್ಪ ಒಡನಾಟ ಜಾಸ್ತಿ.
ಸರಿ,
ಬಟ್ ಅಲ್ಲಿ ಡಬ್ ಆದರೂ ನಿಮ್ಗೆ ಹೆಲ್ಪ್ ಆಗ್ಬೋದಲ್ಲ ಇಲ್ಲಿ.
ಹಾಗಾಗಿ ಸರ್, ಅಂದರೆ ಅಲ್ಲಿ ಜನ ತಗೊಳ್ಳೋವಂಥ ಕತೆ ಅಲ್ಲ ಇದಲ್ಲ ಅದಕ್ಕೆ, because ಅಲ್ಲಿ ಕಾಮಿಡಿ ಇಷ್ಟಪಡ್ತಾರೆ. ಇದು ಕಾಮಿಡಿ ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂಥ ಕತೆ. ಹಾಗಾಗಿ ಅಲ್ಲಿ ಜನ ಸ್ವಲ್ಪ ನೋಡೋಣ, ಇಲ್ಲಿ ರೆಸ್ಪಾನ್ಸ್ ನೋಡ್ಕೊಂಡು ನೆಕ್ಸ್ಟ್ ಮಾಡೋಣ ಅಂತ ಸರ್.
ಹೀರೋ ಏನಾಗಿರ್ತಾರೆ?
ಸರ್, ಹೀರೋ ಬಂದು ಪ್ರೈವೇಟ್ ಡಿಟೆಕ್ಟಿವ್,
ಹೀರೋಯಿನ
ಹೀರೋಯಿನ್ ಅದು ನೀವು ಸಿನಿಮಾದಲ್ಲೇ ನೋಡ್ಬೇಕು ಸರ್, ಹೀರೋಯಿನ್ ಕ್ಯಾರೆಕ್ಟರ್ ಏನಂತ ಹೇಳಿ.
ಮೋಸ್ಟ್ಲಿ ಅವರೇ ಡಾನ್.
ಸೊ ಓಡಾಡ್ಕೊಂಡಿರ್ತಾರಲ್ಲಣ್ಣ ಅಷ್ಟೇ, ಓಡಾಡ್ಕೊಂಡಿರ್ತಾರೆ ಅಷ್ಟೇ.
ಸರ್ ಅಲ್ಲಲ್ಲ, ಅಲ್ಲಿ ಲಾಸ್ಟಲ್ಲಿ ನಿಮ್ಮ ಟೀಸರ್ ಒಂದು ವಾಯ್ಸ್ ಕೇಳಿಸುತ್ತೆ ಅನ್ಸುತ್ತೆ, ಅದು ಹೀರೋಯಿಂದೇ ವಾಯ್ಸು.
ಏನಾಗಿರ್ತಾರೆ ಹೀರೋಯಿನ್?
ಅಂದ್ರೆ ಸಿನಿಮಾ ಅಂದ್ರೆ ಹೀರೋದ್ ಗರ್ಲ್ ಫ್ರೆಂಡ್ ಸರ್.
ಅದು ಸಿನಿಮಾನೇ ನೋಡ್ಬೇಕು ಸರ್. ಎಲ್ಲ ಅದು ಏನಾಗಿರ್ತಾರೆ ಅಂದ್ರೆ ಕಥೆನೇ ಬಿಟ್ಕೊಟ್ಟಂಗೆ.
ಅಲ್ಲೆಲ್ಲ ಕಾಲೇಜ್ಗೆ ಹೋಗ್ತಾರಾ ಇಲ್ಲ ಬೇರೆ ಏನಾರ ಹೊರಗಡೆ ಹೋಗ್ತಾರಾ?
ಅಲ್ಲಲ್ಲ, ಅದು ಹೀರೋದ್ ಗರ್ಲ್ ಫ್ರೆಂಡ್
ಓಕೆ.
ಅಲ್ಲ ಡೈರೆಕ್ಟ್ರೆ, ನೀವು ಈಗಿನ ಟ್ರೆಂಡಿನ ಸಿನಿಮಾ ಅಂದ್ರಲ್ಲ, ಬಟ್ ಪಾರಿವಾಳ, ಪ್ರೇಮ ಪತ್ರ ಈಗಿನ ಟ್ರೆಂಡಿಗೆ ಹೆಂಗೆ ಕನೆಕ್ಟ್ ಆಗುತ್ತೆ?
ಸರ್. ಅದೊಂದು ಸಾಂಗು ಪ್ಲಸ್ ಏನಂದ್ರೆ ಪ್ರೀತಿಗೆ ಒಂದು ಸಿಂಬಲ್ಲೇ ಪಾರಿವಾಳ ಆರ್ಟ್. ಅದು ಇವತ್ತಿಂದ ಅಲ್ಲ, ತುಂಬಾ ವರ್ಷ ಕಾಲದಿಂದ ಅದೇ ಇದೆ.
ಅಂದರೆ ಈಗ ಮೆಸೇಜು, ಆಂಡ್ರಾಯ್ಡ್ ಫೋನ್ ಎಲ್ಲ ಇದೆ. ಮುಂಚೆ ಇದ್ದಿದ್ದು ಪ್ರೀತಿನ ತಲುಪಿಸ್ಬೇಕು ಅಂದ್ರೆ ಪಾರಿವಾಳ, ಯಾಕೆ ಒಂದು ಸಿಂಬಲ್ ಅದೇನೇ ಅಲ್ಲ ಸರ್.
ಅಲ್ಲಿ ಈಗಿನ ಟ್ರೆಂಡ್ ಅಂದಾಗ ಅದು ಆಗಲ್ವಲ್ಲ, ಕನೆಕ್ಟ್ ಆಗಲ್ಲ.
ಸರ್?
ಈಗಿನ ಟ್ರೆಂಡ್ ಬೇರೆ ಅಲ್ಲ.
ಅಲ್ಲ, ಒಂದು ಸಾಂಗ್ ಸಾಂಗಲ್ಲಿ ಇರೋದಷ್ಟೇ. ಬಟ್ ಮುಂಚೆ ಹೇಳದ್ನಲ್ಲ ಸರ್, ಪ್ರೀತಿಗೆ ಒಂದು ಸಿಂಬಲ್ಲು. ಈಗ ತಾಜ್ ಮಹಲ್ ಹೇಗೋ, ಆರ್ಟ್ ಹೇಗೋ, ಪಾರಿವಾಳ ಕೂಡ ಅದೇ ಥರ. ಅಂದರೆ ಎರಡು ಮನಸ್ಸುಗಳನ್ನ ಕಾಂಟ್ಯಾಕ್ಟ್ ಮಾಡೋದು. ಈಗ ಅಟ್ ಪ್ರೆಸೆಂಟ್ ಆಂಡ್ರಾಯ್ಡ್ ಫೋನ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಬ್ಲೂ ಇದಿದೆ, ವಾಟ್ಸಪ್ ಇದೆ. ಮುಂಚೆ ಏನಿತ್ತು?
ಪೇಜರ್.
ಪಾರಿವಾಳನೇ.
ಪೇಜರ್.
ಅಂದ್ರೆ ಸಿ- ಹಾಡಿಗೋಸ್ಕರ ಹಾಕೊಂಡಿದ್ದಾರೆ ಅಂತ ಹೇಳ್ತಾ ಇದಾರೆ.
ಹಾಡಿಗೋಸ್ಕರ.
ಒಂದು ಹಾಡು ಅಷ್ಟೇ.
ಸಿನಿಮಾ ಆ ಥರ ಇಲ್ಲ.
ಓದ್ತಾ ಇರ್ತಾರ ಹೀರೋಯಿನ್?
ಇಲ್ಲ ಇಲ್ಲ.
ಮೋಕ್ಷಿ ಸರ್ ಈಗ ಹೀರೋಯಿನ್ ಮೇಲೆ ಬಹಳ, ಅವ್ರ ಪಾತ್ರದ ಮೇಲೆ, ಸಾರಿ, ಕರೆಕ್ಟ್.
ಅದೇ ಹೀರೋಯಿನ್ ಕೇಳ್ಬೇಕು ಸರ್ ನೀವು.
ಅಲ್ಲ, ಓದ್ತಾ ಇರ್ತಾರ ಅಂತ.
ಇಲ್ಲ ಇಲ್ಲ ಸರ್.
ಓದಲ್ವಾ?
ಅಂದ್ರೆ ಸರ್
ಅವರು ಓದ್ತಾ ಇರೋ ಕರ್ಕೊಂಡು ಸ್ಕೂಲ್
ಓದ್ತಾ ಇರ್ತಾರ ಇಲ್ಲ ಕಾಲೇಜ್ ಹೋಗ್ತಾ?
ಜನವರಿ ಅಂದ್ಕೊಂಡಿದ್ದೀವಿ.
ಕ್ರಾಸ್ ಕ್ವಶನ್ ಮಾಡ್ತಾ ಇದೀರಾ?
ಏ, ಅಲ್ಲಪ್ಪ, ಹೀರೋಯಿನ್ ಏನಾಗಿದ್ದಾರೆ ಅಂತ ಕೇಳಿ.
ಎರಡು ಸಾಂಗ್ ಇದೆ ಸರ್. ಒಂದು
ಅವ್ರು ಏನು ಹೇಳ್ತಾ
ರೆಕಾರ್ಡ್ ಆಗ್ತಿದೆ, ಇರೋ ಒಂದು ನಿಮಿಷ.
ಸಂತೋಷ್ ಜೋಶಿ ಅವರು ಮಾಡಿದ್ದಾರೆ. ಇನ್ನೊಂದು ವಿಜಿತ್ ಕೃಷ್ಣ ಅಂತ ಹೇಳಿ ಲಂಕಾಸುರ ಸಿನಿಮಾ ಮ್ಯೂಸಿಕ್ ಮಾಡಿದ್ರು, ಅವ್ರು ಮಾಡಿದ್ದಾರೆ. ಹಾ, ಎರಡು ಸಿನಿಮಾ ಇಬ್ರು ಮ್ಯೂಸಿಕ್ ಡೈರೆಕ್ಟರ್, ಒಬ್ರು ಒಂದೊಂದು ಸಾಂಗ್ ಮಾಡಿದ್ದಾರೆ.
ಓಕೆ, ನಮ್ಮ ನಾಯಕ ನಟ.
ನಮಸ್ಕಾರ. ಆಮ್, ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಸರ್ಗೆ ಈ ಒಂದು ಅವಕಾಶಕ್ಕೆ ತುಂಬಾ thanks ಹೇಳ್ತೀನಿ. ಯಾಕೆಂದ್ರೆ ಆ, ರಾಘವೇಂದ್ರ ರಾಜ್ಕುಮಾರ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಹಾಗೂ ಅವ್ರ ಜೊತೆ ಕೆಲಸ ಮಾಡೋದೇ ನಂಗೆ ತುಂಬಾ ತುಂಬಾ ಖುಷಿ ಕೊಟ್ಟಿರೋ ವಿಚಾರ. ಸೊ ಅದಕ್ಕೆ thank you so much. ಹಾಗೆ ಈ ಸಿನಿಮಾದಲ್ಲಿ ಒಂದು ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ ಡಿಟೆಕ್ಟಿವ್ ರಾಮ್ನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಂದು ಮರ್ಡರ್ ಮಿಸ್ಟ್ರಿ ಮೇಲೆ, ಒಂದು ಮರ್ಡರ್ ಆದ್ಮೇಲೆ ಯಾವ ತರ ಈ ನನ್ನ ಕ್ಯಾರೆಕ್ಟ್ರು ಮತ್ತೆ ಹೀರೋಯಿನ್ ಕ್ಯಾರೆಕ್ಟ್ರು ರಿವಾಲ್ವ್ ಆಗೋದು ಇದೆ ಈ ಸಿನಿಮಾ ಕತೆ. ಸೊ ನಿಮ್ಮೆಲ್ಲ ಮಾಧ್ಯಮ ಮಿತ್ರ ಮಿತ್ರರ ಸಪೋರ್ಟ್ ಹಾಗೂ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು. So thank you sir. ಮೂರನೇ cinema sir. First cinema Man of the Match, ಅದಾದ್ಮೇಲೆ ಭಾವಪೂರ್ಣ. ಆ, ಸತ್ಯಪ್ರಕಾಶ್ ಅವ್ರದ್ದು ಮ್ಯಾನ್ ಆಫ್ the match ಮತ್ತೆ ಚೇತನ್ ಮುಂಡಾಡಿ ಅವ್ರದ್ದು ಭಾವಪೂರ್ಣ.
ಚೆಕ್ ಮಾಡ್ತೀರಾ?
ಸರ್?
ಚೆಕ್ ಮಾಡ್ತೀರಾ?
ಡಿಟೆಕ್ಟ್ ರಿಯಲ್ ಮಾಡಲ್ಲ, ಸಿನಿಮಾ ಮಾಡಿದ್ದೀನಿ ಸರ್.
ಮಾಡ್ತೀರಾ?
ಅಲ್ಲ, ಡಿಟೆಕ್ಟಿವ್ ಅಂದಮೇಲೆ ಒಂದು ಮೆಚುರಿಟಿ ಇರುತ್ತೆ. ನಿಮ್ಮ ಪಾತ್ರಕ್ಕೆ ನಿಮಗೂ ಸೂಟ್ ಆಗುತ್ತಾ ಅಂತ.
ಅಲ್ಲ, ಇದು ನಾನು ಈಗ ಕ್ಯಾರೆಕ್ಟರ್ ಅಲ್ಲಿ ಚೂರು ಆಕ್ಟಿಂಗ್ ಅಲ್ಲಿ ಮಾಡಿದ್ದೀನಿ ಸರ್. ಕ್ಯಾರೆಕ್ಟರ್ ಅಲ್ಲಿ.
ಕ್ಯಾರೆಕ್ಟರ್ ಬಗ್ಗೆ ಏನು ಹೇಳ್ತಾ ಇಲ್ವಲ್ಲ ನಮ್ಮ?
ಅಲ್ಲ, ಅವ್ರು ಡೈರೆಕ್ಟರ್ ಹೇಳಿದಾರೆ ಏನೋ ಬಿಟ್ಕೊಡ್ಬೇಡಿ, ಕತೆ ಗೊತ್ತಾಗುತ್ತೆ, ಸಸ್ಪೆನ್ಸ್ ಥ್ರಿಲ್ಲರ್ ಅಲ್ವಾ, ಅದಕ್ಕೆ.
ನಿಮ್ದು ಹೇಳ್ತಾ ಇಲ್ಲ, ಅವ್ರದ್ದು ಹೇಳ್ತಾ ಇಲ್ಲ, ಹಿಂಗೆ.
ನಿಮ್ದು ಹೇಳಿದ್ರಲ್ಲ ಏನ್ ಮಾಡ್ತಾರೆ ಅಂತ.
ಹೇಳಿದ್ರಲ್ಲ.
ಡಿಟೆಕ್ಟಿವ್ ಸರ್, ಒಂದು ಮರ್ಡರ್ ಆಗುತ್ತೆ, ಅದನ್ನ ಸಾಲ್ವ್ ಮಾಡೋದು ಸಸ್ಪೆನ್ಸ್.
ಪ್ರಾರ್ಥನಾ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಾರ್ಥನಾ, ಮೂಲತಃ ಮಂಗಳೂರು ಹುಡುಗಿ ನಾನು. ಮ್ಯಾಮ್ ಹೇಳಿದಾಗೇನೆ ಥಿಯೇಟರ್ ಆರ್ಟಿಸ್ಟ್. ಅದಾದ್ಮೇಲೆ ಎರಡು ಆ, ತುಳು ಸಿನಿಮಾ ಮಾಡಿದ್ದೇನೆ. ಕನ್ನಡದಲ್ಲಿ ಇದು ನನ್ನ ಮೊದಲನೇ cinema. So first of all yeah ನಮ್ದು ಪ್ರೊಡ್ಯೂಸರ್ ಸರ್ಗೆ ಮತ್ತೆ ಡೈರೆಕ್ಟರ್ ಸರ್ ನಟರಾಜ್ ಸರ್ಗೆ thank you ಅಂತ ಹೇಳ್ತೇನೆ. ಮೊದಲನೇ ಸಿನಿಮಾದಲ್ಲಿ ದೊಡ್ಡ ಮನೆಯವರ ಜೊತೆ ಆಕ್ಟ್ ಮಾಡ್ಬೇಕಂತ ಎಲ್ಲರ ಕನ್ಸಿರ್ತದೆ. ಸೊ ನಂದು ಫಸ್ಟ್ ಕನ್ನಡ ಸಿನಿಮಾದಲ್ಲಿ ನಂಗೆ ಅದೊಂದು ಆಪರ್ಚುನಿಟಿ ಸಿಕ್ಕಿದೆ. So thank you so much.
ಅಷ್ಟೇನಾ ಪಾತ್ರದ ಬಗ್ಗೆ?
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಮೂವಿ.
Kanna Muchhe Kade Goode ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಜಾನಕಿ ಅಂತ, ಜಾನು ಅಂತ ಕರೀತಾರೆ. ಲೈಕ್ ಒಂದು ಬೋಲ್ಡ್ ಹುಡುಗಿ ಪಾತ್ರ ಅಂತ ಹೇಳ್ಬೋದು. ಸೊ ಒಂದ್ ಕ್ಯೂಟ್ ಲವ್ ಸ್ಟೋರಿ ಜೊತೆಗೆ ಮರ್ಡರ್ ಮಿಸ್ಟ್ರಿ, ಅದೇ ಮರ್ಡರ್ ಆದ್ಮೇಲೆ ಏನೇನಾಗುತ್ತೆ ಅಂತ ನಂದು ಕ್ಯಾರೆಕ್ಟರ್ ಮತ್ತೆ ಹೀರೋ ಕ್ಯಾರೆಕ್ಟರ್ ಜೊತೆಗೆ ಸಿನಿಮಾ ಹೋಗುತ್ತೆ. ಸೊ ಜಾಸ್ತಿ ರಿವೀಲ್ ಮಾಡಕ್ ಆಗಲ್ಲ ನನ್ನ ಕ್ಯಾರೆಕ್ಟರ್, because ನನ್ನ ಕ್ಯಾರೆಕ್ಟರ್ ರಿವೀಲ್ ಮಾಡಿದ್ರೆ ಎಲ್ಲ- ಎಲ್ಲ ಸಿನಿಮಾ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಸೊ ನೀವು ಸಿನಿಮಾ ನೋಡಿ ಗೊತ್ತಾಗುತ್ತೆ ಅದಾದ್ಮೇಲೆ ಏನಂತ.
ನೀವೇ ಫೈರ್ ಮಾಡ್ತೀರಾ?
ಅಲ್ಲ, ಮರ್ಡ್ರ್ ಯಾರಾಗ್ತಾರೆ?
ಅದನ್ನು ಸಿನಿಮಾದಲ್ಲೇ ಗೊತ್ತಾಗುತ್ತೆ.
ಅದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್ ಸೀನ್. ಆ ಸೀನ್ ನೋಡ್ಬೇಕಾದ್ರೆ ನೀವು ಸಿನಿಮಾ ನೋಡ್ಬೇಕು, ಎಲ್ಲರೂ ಸಿನಿಮಾ ನೋಡ್ಬೇಕು, ಥಿಯೇಟರ್ಗೆ ಹೋಗಿ.
ಅಲ್ಲ, ಮರ್ಡ್ರ್ ಯಾರಾಗ್ತಾರೆ?
ರಂಗಭೂಮಿ ಆ, ಶ್ರೀಲಲಿತೆ ಅಂತ ಒಂದು ತಂಡ ತಂಡ ಉಂಟು.
ಅದು ಯಾವ ತಂಡ?
ಸೊ ಅದರಲ್ಲಿ ಕಟೀಲ್ ದಪ್ಪೆ ಉಳ್ಳಾಲ್ತಿ ಅಂತ ಒಂದು ಆ, ನಾಟಕ ಇದೆ. ಅದರಲ್ಲಿ ದೇವಿ ಪಾತ್ರ, ಕಟೀಲ್ ಅಮ್ಮನ್ ಪಾತ್ರ ನಾನು ಪ್ಲೇ ಮಾಡ್ತಿದ್ದೇನೆ. ಸೊ ಹಾಗೆ.
ಇವರು ಮಂಗಳೂರು ಅದಕ್ಕೆ ಬರೋದು.
ಹೌದಾ, ಲಯನ್ ಕಿಶೋರ್ ಡಿ ಶೆಟ್ಟಿ ಸರ್ ಇದು ಟೀಮ್.
ಇನ್ನು ನಮ್ಮ ಸಂಗೀತ ನಿರ್ದೇಶಕರು ಬೇಸಿಕ್ ಮೊದಲ ಸಿನಿಮಾ. ಸೊ ಹಾಗಾಗಿ ಫಸ್ಟ್ ನಮ್ಮ ಚಿತ್ರದ ಸಾಂಗ್ ನಾವ್ ನೀವೇನ್ ನೋಡಿದ್ರಿ ಲವ್ ಟ್ರ್ಯಾಕ್ ಸ್ಟಾರ್ಟಿಂಗ್ ಅಲ್ಲಿ, ಅದನ್ನ ಕಂಪೋಸ್ ಮಾಡಿರುವಂತ ಸಂತೋಷ್ ಜೋಶ್ವಾ ಅವ್ರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಮೇಡಮ್ ಹೇಳ್ದಂಗೆ ನಾನು ಬೇಸಿಕಲಿ ಬಂದ್ಬಿಟ್ಟು ಗಿಟಾರಿಸ್ಟು. ಸೊ ತುಂಬ ಮೂವೀಸ್ಗೆ ಗಿಟಾರ್ ಪ್ಲೇ ಮಾಡ್ತಾ ಬರ್ತಿದ್ದೆ, ಅಂದರೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಯೂಶಲಿ ಮ್ಯೂಸಿಕ್ ಡೈರೆಕ್ಟರ್ಸ್ ಬೆಳಕಿಗೆ ಬರ್ತಾರೆ, ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಅಂತ. ಆದರೆ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಮಾಡೋರು ಯಾರು ಹೈಲೈಟ್ ಆಗಲ್ಲ ಆ್ಯಕ್ಚುಲಿ. ಸೊ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನು ಕಣ್ಣ ಮುಚ್ಚೆ ಕಾಡೆಗೂಡೆ ಮೂವಿಗೆ ಬಂದ್ಬಿಟ್ಟು ಕಂಪೋಸ್ ಏನು ಸಾಂಗ್ ಕಂಪೋಸ್ ಮಾಡಿದ್ದೀನಿ. ಸೊ ಚಾನ್ಸ್ ಇವರು ನಮ್ಮ ಡೈರೆಕ್ಟರ್ ಸರ್ ಕಾಲ್ ಮಾಡಿ ಫಸ್ಟ್ ಹೇಳಿದಾಗ ಫುಲ್ ಖುಷಿ ಆಗೋಯ್ತು ನನಗೆ. ಏನಂದ್ರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಮೂವಿ ಅಂತ ಯಾರಿಗಿಷ್ಟ ಆಗಲ್ಲ ಹೇಳಿ. ಸೊ ಅಲ್ಲಿ ಇಂಟ್ರೆಸ್ಟ್ ತೋರಿಸಿ ಅಲ್ಲಿಂದ ಎಲ್ಲ ಚೆನ್ನಾಗಾಯ್ತು. ಮತ್ತೆ ರೆಕಾರ್ಡಿಂಗ್ ಸೆಷನ್ಸು ಅಷ್ಟೇ, ವಾಸುಕಿ ಸರ್ ವೈಭವ್ ನಿಮಗೆ ಗೊತ್ತಿದೆ ಅಲ್ಲ, ಎಲ್ಲ ಚೆನ್ನಾಗಿತ್ತು. ಮೂವಿ ಚೆನ್ನಾಗಿದೆ, ಮೂವಿ ಮತ್ತೆ ಲವ್ ಸ್ಟೋರಿ ಇದೆ, ಎಲ್ಲ ಚೆನ್ನಾಗಿತ್ತು.
ಆಕ್ಚುಲಿ ನಾನು ಫಸ್ಟ್ ಟೈಮ್ ಮೀಡಿಯಾ ಮುಂದೆ, ನನಗೆ ಗೊತ್ತಿಲ್ಲ ಏನ್ ಮಾತಾಡ್ಬೇಕಂತ.
ಇದಕ್ಕೆ ಮುಂಚೆ ಯಾರ ವರ್ಕ್
ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡ್ತೀನಿ.
ಒಟ್ಟು ಎಷ್ಟು ಸಾಂಗ್ ಮಾಡಿದ್ದೀರಾ ನೀವು?
ಇದಕ್ಕೆ ಮುಂಚೆ ಯಾರ ವರ್ಕ್ ಮಾಡಿದ್ರೆ
ಆ, ಒಟ್ಟು ಈ ಮೂವಿಗೆ ಒಂದ್ ಸಾಂಗ್ ಮಾಡಿದ್ದೀನಿ ಆಕ್ಚುಲಿ. ಸ್ವಲ್ಪ ಕಡೆ ಬಿ ಜಿ ಎಮ್ಸ್ ಮಾಡಿದ್ದೀನಿ, ಒಂದ್ ಸ್ವಲ್ಪ ಥೀಮ್ ಮ್ಯೂಸಿಕ್ಸ್ಗಳು.
ಇದಕ್ಕೆ ಮುಂಚೆ ಯಾರ ಹತ್ರ ವರ್ಕ್ ಮಾಡಿದ್ರೆ?
ಗೋಸ್ಟ್ ವರ್ಕರ್ ಆಗಿ ತುಂಬಾ ಮೂವೀಸ್ ಮಾಡಿದ್ದೀನಿ. ಅಂದ್ರೆ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನೇ ಮ್ಯೂಸಿಕ್ ಡೈರೆಕ್ಟರ್ ಅಂತ ಫಸ್ಟ್ ಟೈಮ್ ಆಚೆ ಬರ್ತಾ ಇರೋದು.
Okay sir, all the best ನಿಮ್ಗೆ. ಈಗ ನಮ್ಮ Sachit film distributor sir Venkat sir.
Question ಇಬ್ರು ನಾನು ಫಸ್ಟೇ ಆನ್ಸರ್ ಹೇಳ್ಬಿಡ್ತೀನಿ. ಇದು ಕ್ರೈಮ್ ಥ್ರಿಲ್ಲರ್ ಸಿನಿಮಾನ. ನೀವು ಒಬ್ಬೊಬ್ರು ಕ್ಯಾರೆಕ್ಟರ್ ಕೇಳ್ಕೊಂಬಂದ್ರೆ ಸಿನಿಮಾ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಸಿನಿಮಾ ತೋರಿಸ್ಬೇಕಾ, ನಾವು ಇಲ್ಲೇ ಹೇಳ್ಬೇಕಾ?
ಅಲ್ಲಪ್ಪ, ಅವ್ರು ಏನು ಓದ್ತಾ ಇದ್ದಾರೆ ಅಂತ ಕೇಳಿದ್ದು.
ಅಣ್ಣ,
ಏ ಏನು ಕಾಲೇಜ್ ಹೋಗ್ತಾರಾ ಇಲ್ಲ ಏನು ಹೋಗ್ತಾರೆ ಅದನ್ನು ಕೇಳಿದ್ದು ಅಷ್ಟೇ. ಕ್ಯಾರೆಕ್ಟರ್ ನಾವೇನು ಹೇಳಿಲ್ಲ.
ಪರಿಚಯ ಪರಿಚಯ ಆಯ್ತಣ್ಣ, ಇನ್ನೊಂದ್ಸಲಿ ಮಾಡಿಸ್ಕೊಡ್ರಿ.
ಅಲ್ಲಲ್ಲ, ಏನು ನೀವೇನು ಇದೇನು ಹೇಳಕ್ ಹೋಗ್ಬಿಡಿ, ಕತೆ ಹೇಳಕ್ ಹೋಗ್ಬೇಡಿ.
ಆಯ್ತಣ್ಣ. ಆ, ಜನವರಿ ತಿಂಗಳಲ್ಲಿ ಅಂದ್ರೆ ಕಮಿಂಗ್ ಮಂತ್ ಅಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ಟೆಂಟೇಟಿವ್ ಡೇಟ್ ಕೂಡ ಇನ್ನೂ ಫಿಕ್ಸ್ ಆಗಿಲ್ಲ. ಆ, ಒಂದು ಮರ್ಡರ್ ಮಿಸ್ಟ್ರಿ ಮತ್ತೆ ಕ್ರೈಮ್ ಥ್ರಿಲ್ಲರ್ ಇರುವಂತ ಒಂದು ಸಿನಿಮಾ ಅದ್ಭುತವಾಗಿ ಬಂದಿದೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬಾ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಆ, ಆಮೇಲೆ ಕಂಪ್ಲೀಟ್ ಟೀಮ್ ಎಫರ್ಟ್ ಕಾಣಿಸುತ್ತೆ ಸಿನಿಮಾದಲ್ಲಿ. ಆ, ವ- ನಾವು ಸಿನಿಮಾ ಲೈನ್ ಅಪ್ ತುಂಬಾ ಚೆನ್ನಾಗಿ ಬಂದಿರೋದ್ರಿಂದ ಆ, ರಾಘಣ್ಣ ಸರ್ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿ ಅದರಲ್ಲಿ ತುಂಬಾ ಮೇಜರ್ ಕ್ಯಾರೆಕ್ಟರ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಜನವರಿಯಲ್ಲಿ ಡೇಟ್ ಇನ್ನೊಂದು ನಿಮ್ ಜೊತೆ ಹಂಚ್ಕೊಳ್ಳೋದು ಪ್ಲಾನಿಂಗ್ ಇದೆ. ಸದ್ಯದಲ್ಲೇ ಡೇಟ್ ಹೇಳ್ತೀವಿ. ಒಂದು ಅರವತ್ತರಿಂದ ಎಪ್ಪತ್ತು ಥಿಯೇಟರ್ ಅಲ್ಲಿ ಸಿನಿಮಾ ರಿಲೀಸ್ ಮಾಡುವಂತ ಪ್ಲಾನ್ ಇದೆ. ಇಂಟರ್ ಕರ್ನಾಟಕ ರಿಲೀಸ್ ಮಾಡ್ತಾ ಇದೀವಿ. Thank you.
ಇದು ನಿಮ್ಮ ಸಪೋರ್ಟ್ ಇದೆ ಅಂದ್ರೆ ಅವರು ಸಿನಿಮಾ ರಿಲೀಸ್ಗೆ ಯಾವ ಥರ ಸಪೋರ್ಟ್ ಆಗಿದೆ ನಿಮಗೆ?
ಹಾ ಸರ್. ಹಾ sir. Sir, support not in the sense financially support ಅಂತ ಏನಿಲ್ಲ, ಮೋರಲ್ ಸಪೋರ್ಟ್ ಅಂದ್ರೆ ಕಂಪ್ಲೀಟ್ಲಿ ಅವರೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ಬೇಕಾದಂತ ಸಪೋರ್ಟ್ ನನ್ನ ಕಡೆಯಿಂದ ಇದೆ ಸರ್. ಈಗ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್ ಮಾಡ್ಬೇಕಂದ್ರೆ ಪ್ರತಿಯೊಂದು ಹಂತದಲ್ಲೂ ನಾವು ಇದ್ರೇನೆ ಸರ್ ಸಿನಿಮಾ ಆಗುತ್ತೆ. ಜನರಲ್ಗೆ ನಾವು ನಾವು ನಮ್ಮ ಬಿಸಿನಲ್ಲಿ ಸಿನಿಮಾಗೆ ಟೈಮ್ ಕೊಡಕ್ ಆಗಲ್ಲ. ಬಟ್ ನಾವು ಕಂಪ್ಲೀಟ್ ಟೈಮ್ ಕೊಟ್ಟು ಸಿನಿಮಾಗೆ ಎಫರ್ಟ್ ಹಾಕಿ ಮಾಡ್ತಾ ಇದೀವಿ ಸರ್.
ಸಿನಿಮಾ ನೋಡಿದ್ರಾ?
ಹಾ, ನೋಡಿದೀನಿ ಸರ್.
ಏನು ಅನಿಸುತ್ತೆ ಈಗ? ಎರಡು ಭಾಷೆಗೆ ಬರ್ಬೋದಾ ಅಥವಾ ಕನ್ನಡ?
ಇಲ್ಲ ಸರ್, ಇದು ಕನ್ನಡಕ್ಕೆ ಮಾತ್ರ. ಯಾಕಂದ್ರೆ ತುಳುಗೆ ಅವ್ರು ಅವಾಗ್ಲೇ ಹೇಳಿದ್ರು ಡೈರೆಕ್ಟರ್, ಅಲ್ಲಿ ಕಾಮಿಡಿ ಜಾಸ್ತಿ ನೋಡ್ತಾರೆ ಸರ್. ಇದು ಕಾಮಿಡಿ ವಿತ್ ಥ್ರಿಲ್ಲರ್ ಇರೋದ್ರಿಂದ ಅಲ್ಲಿ ಜನ ತಗೊಳ್ಳೋದು ಕಷ್ಟ ಸರ್. ಬಟ್ ಇದೇ ಕನ್ನಡನೂ ಅಲ್ಲಿ ತುಳುವರ್ಗು ಕನ್ನಡನೂ ಲೈವ್ಲಿ ಇರೋದ್ರಿಂದ ಅವ್ರಿಗೆ ಇದನ್ನು ಅಂತ ಕಷ್ಟ ಆಗಲ್ಲ ಸರ್ ಅವ್ರಿಗೆ ತಗೊಳ್ಳೋದಕ್ಕೆ. ಸೊ ಹಂಗಾಗಿ ಆರ್ಟಿಸ್ಟ್ಗಳು ಅಲ್ಲಿ ಇರೋದ್ರಿಂದ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸರ್. ಮಂಗಳೂರು ಸೈಡ್ ಅಂತೂ ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಆ, ಮತ್ತೆ ಥ್ರಿಲ್ಲರ್ ಇರೋದ್ರಿಂದ ಆಲ್ ಓವರ್ ಕರ್ನಾಟಕ ಏನ್ ಸಮಸ್ಯೆ ಇಲ್ಲ ಸರ್, ಸಿನಿಮಾ ಚೆನ್ನಾಗಿದೆ. Thank you.
Thank you Venkat ಅವರೇ. ಇನ್ನು ನಮ್ಮ ಸಿನಿಮಾದ ಎಡಿಟರ್ ಅಲೆಕ್ಸ್ ಹೆನ್ಸನ್ ಅವರು.
ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೀನಿ ಕಣ್ಣ ಮುಚ್ಚಿ ಕಾಡೆ ಗೋಡೆಯಲ್ಲಿ. ಸೊ ಈ ಒಂದು ಅವಶ್ಯ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಮತ್ತು ಡೈರೆಕ್ಟರ್ ಸರ್ಗೆ ತುಂಬ ಧನ್ಯವಾದಗಳು.
ಏನು
ಮತ್ತು ನಮ್ಮ ನಮ್ಮ ಕೆಲಸ ನಾವು ಮಾಡಿದ್ದೀವಿ ಈ ಮೂವಿಯಲ್ಲಿ. ಆಡಿಯನ್ಸ್ ಹೆಂಗೆ ತಗೋತಾರೆ ಅಂತ ನೋಡೋಣ.
ಆಯ್ತಪ್ಪ.
ಎಷ್ಟು ದಿನ ಎಡಿಟ್ ಮಾಡಿದ್ರಿ?
ಸರ್, ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಗಿದೆ ಸರ್.
ಏನು duration movie?
Movie one hour fifty three minutes.
One hour
Fifty three minutes fifty minutes
Fifty one hour fifty minutes
final five zero five zero.
final final
ಏನಾಗ್ಬಿಡಿ ಇವ್ರಿಗೆ ಏನು ಕ್ವಶನ್
ಡ್ಯೂರೇಷನ್
ಸರ್, ಕತೆ
Fifty minutes sir.
Two hours ಇಲ್ಲ, ಟೂ ಅವರ್ಸ್ಗೆ ಟೆನ್ ಮಿನಿಟ್ಸ್ ಕಡೆ.
ಕತೆ ಕೆಲವೈತೆ.
ನಾವು ಆ ಥರ ಯೋಚನೆ ಮಾಡ್ತೀವಿ.
ಟೂ ಅವರ್ ಫಿಫ್ಟಿ ಮಿನಿಟ್ಸ್ ಅಂತ ಒನ್ ಅವರ್. ಇಲ್ಲ ಇಲ್ಲ, one hour fifty minutes.
One hour fifty minutes.
ರಾತ್ರಿ ನಿದ್ದೆ ಮಾಡಲಿಲ್ಲ ಅನ್ಸುತ್ತೆ ನೀನು ಜಗ್ಗಿ.
ಇಲ್ಲ ಇಲ್ಲ, ಕರೆಕ್ಟ್ ಅವ್ರು ಹೇಳಿ.
Thank you.
Correct ಆಗಿ.
ಓಕೆ ಅಲೆಕ್ಸ್ ಹೇಳಿ.
ಮೂವಿ ಕ್ಯಾರಿ ಆನ್ ಆಗಿದೆ. ಅಷ್ಟೊಂದು ಡ್ಯೂರೇಷನ್ ಕೇಳುತ್ತೆ ಈ movie. It's a suspense thriller. It has lots of in story in it. Actually ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನಮ್ಮ ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅನ್ಸುತ್ತೆ. ನೀವು ನೋಡಿ ಜಡ್ಜ್ ಮಾಡಬೇಕಷ್ಟೆ.
ಎಡಿಟಿಂಗ್ ಇದೊಂದು ದೊಡ್ಡ ಚಾಲೆಂಜಿಂಗ್ ಇರುತ್ತೆ ಈ ಥರ ಮೂವಿಗಳಿಗೆ. ಹೇಗಿತ್ತು?
ವರ್ಕ್ ಮಾಡ್ತಾ ಚೆನ್ನಾಗಿತ್ತು ಸರ್. ಸ್ಟೋರಿ ಇದ್ದಾಗ ಕಷ್ಟ ಅನ್ಸಲ್ಲ. ಲೈಕ್ ಸ್ಟೋರಿ ಇದ್ದಾಗ ಎಡಿಟ್ ಮಾಡೋದು like it will be fun to work with.
Thank you. So finally
Okay okay.
ಎಲ್ಲರಿಗೂ ನಮಸ್ಕಾರ. ಸೊ ಇದರಲ್ಲಿ ನಾನು ಫಸ್ಟ್ ಟೈಮ್
ಮಾತಾಡಿ ಮಾತಾಡಿ.
ಸೊ ಪೋಸ್ಟರ್ ಡಿಸೈನ್ ಮಾಡಿದ್ದೀನಿ, Kanna Muchhe Kade Goode. Thank you sir, producer and director sir. So ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks.
Okay.
ಎಲ್ರಿಗೂ ನಮಸ್ತೆ. ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಒಂದು ಹೊಸ ತಂಡಕ್ಕೆ ಒಂದು ಸ್ಫೂರ್ತಿ ಕೊಡಕ್ಕೆ ಬಂದಿದ್ದೀರಿ. ಆಕ್ಚುಲಿ ನನಗೆ ನಮ್ಮ ವೆಂಕಟಗೌಡರವರ ಸ್ಟುಡಿಯೋದಲ್ಲಿ ಪರಿಚಯ ಆಗಿದ್ದು ನಿರ್ಮಾಪಕರು ಪ್ರಶಾಂತ್ ನಾಯಕರವರು. ಅವ್ರ ಮುಂದಿನ ಚಿತ್ರಕ್ಕೆ ಒಂದು ಮಾತುಕತೆಗೆ ಅಂತ ಕರೆದಾಗ ಅಲ್ಲಿ ಟೀ ಕುಡಿತಾ ಪರಿಚಯ ಆಗಿದ್ದು. ಈ ರೀತಿ ಹಿಂಗಿದೆ ಸರ್ ಬನ್ನಿ ಅಂತಂದ್ರು. ಒಂಚೂರು ಲೇಟ್ ಆಯ್ತು, ಕ್ಷಮೆ ಇರಲಿ, ಯಾಕಂದ್ರೆ ಇನ್ನೂ ನಾನು ನೋಡಿಲ್ಲ ಟ್ರೈಲರು ಸಾಂಗು. ಬಟ್ ಯಾವತ್ತೂ ಒಂದು ಹೊಸ ತಂಡಕ್ಕೆ ನಮ್ಮ ನಾನು ಕೂಡ ಸಿನಿಮಾ ಕರ್ಮಿಯಾಗಿ ಹೊಸ ತಂಡಕ್ಕೆ ಯಾವತ್ತೂ ಬೆಂಬಲವಾಗಿರ್ತೀನಿ, ವಿಶೇಷ ಹೇಳ್ತೀನಿ. ಇದು ಒಂದೇ ಅಲ್ಲ, ಪ್ರತಿ ಸಿನಿಮಾ ಯಾರೇ ಆಗಲಿ ಒಂದು ಸಪೋರ್ಟ್ ಮಾಡೋದು ನನ್ನ ಕರ್ತವ್ಯ ಸಿನಿಮಾದವನಾಗಿ. ಹಾಗಾಗಿ ಒಂದು ಒಳ್ಳೆ ಕನಸು ಕಟ್ಕೊಂಡು ಬಂದಿದ್ದಾರೆ. ಇನ್ನೂ ಖುಷಿಯಾಗಿದ್ದು ಅಂದ್ರೆ ಎಷ್ಟೋ ಕಡೆ ಈ ಎಲೆಮರೆಕಾಯಿ ಅಂತ ಇರ್ತಾರೆ ಪೋಸ್ಟರ್ ಡಿಸೈನರ್ಸು, ಆಮೇಲೆ ಇನ್ನೂ ಬಹಳಷ್ಟು D T S engineers, sound effects ಮಾಡೋರು, ಅವರೆಲ್ಲ ಕಾಣೋದೇ ಇಲ್ಲ. ಆಮೇಲೆ ಒಂದು ಪೋಸ್ಟರ್ ಅಲ್ಲೇ ಒಂದು ಕತೆ ಹೇಳೋ ರೀತಿ ಇರುತ್ತೆ. ಆಮೇಲೆ ಅಟ್ರಾಕ್ಷನ್, ಒಂದು ಸಿನಿಮಾಗೆ ಬರಬೇಕು ಅನ್ನೋದಕ್ಕೆ ಒಂದು ಬೆಸ್ಟ್ ಇನ್ವಿಟೇಷನ್ ಒಂದು ಪೋಸ್ಟರ್ ಆಗಿರುತ್ತೆ, ಒಂದು ಸಾಂಗ್ಸ್ ಇರುತ್ತೆ. ಆ ರೀತಿ ಡಿಸೈನರ್ನ ಕೂಡ ಈ ವೇದಿಕೆ ಮೇಲೆ ಪರಿಚಯ ಮಾಡಿಸೋದಕ್ಕೆ ನಿಜವಾಗ್ಲೂ ಈ ಚಿತ್ರತಂಡಕ್ಕೆ ಒಂದು ಒಳ್ಳೆ ರೀತಿ ನೀವು ಟೀಮ್ನ ಬಿಲ್ಡ್ ಮಾಡಿದಿರಿ ಅಂತ ಗೊತ್ತಾಗುತ್ತೆ.
ಸರಿ ತಪ್ಪು ಅನ್ನೋದು ಸೆಕೆಂಡ್ರಿ ಇರುತ್ತೆ, ಬಟ್ ನಾವು ಏನು ಕೆಲಸ ಮಾಡ್ತೀವಿ ಅದು ಪ್ರಾಮಾಣಿಕವಾಗಿ ಮಾಡಿದ್ರೆ ಒಳ್ಳೇದಾಗುತ್ತೆ. ಡೈರೆಕ್ಟರ್ದು ಎರಡನೇ ಸಿನಿಮಾ ಎರಡನೇ ಸಿನಿಮಾ ಬಟ್ ಸ್ವಲ್ಪ ನರ್ವಸ್ ಅಲ್ಲಿ ಮಾತಾಡ್ತಾರೆ, ತೊಂದರೆ ಇಲ್ಲ, ಆಗ್ತಾ ಆಗ್ತಾ ಹೋಗ್ತಾ ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಸರಿ ಹೋಗ್ತಾರೆ. ಆಕ್ಚುಲಿ ನಾನು ಇವ್ರನ್ನ ಸ್ಟುಡಿಯೋದಲ್ಲಿ ಮೀಟ್ ಮಾಡಕ್ ನೋಡಿದಾಗ ಆಕ್ಚುಲಿ ಇವರೇ ಹೀರೋ ಅನ್ಕೊಂಡಿದ್ದೆ ನಾನು, ಆಮೇಲೆ ಪ್ರೊಡ್ಯೂಸರ್ ಅಂತ ಒಂದು. ಬಟ್ ಒಳ್ಳೆ ಡಿಸಿಷನ್, ಯಾಕಂದ್ರೆ ಆ, ಕಲೆ ಅಂತ ಅಂತ ಬಂದಾಗ ಕೆಲವರು ನಾನು ಡೈರೆಕ್ಟ್ ಆಗಿ ಸ್ಟ್ರೈಟ್ ಹೀರೋ ಆಗ್ಬಿಡ್ಬೇಕು ಸರ್ ಅಂತ ಹೇಳ್ತಾರೆ. ಅಂತದ್ರಲ್ಲಿ ಯಾವುದೇ ಪಾತ್ರ ಇದ್ರು ಮಾಡ್ತೀನಿ ಅಂತಾರೆ. ರಿಯಲಿ ಅದು welcome. ಎಲ್ರಿಗೂ ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ, ಆಮೇಲೆ ನ್ಯೂ ಕಮರ್ ಮ್ಯೂಸಿಕ್ ಡೈರೆಕ್ಟರ್ಗೆ, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಎಲ್ಲ ಪಾತ್ರ ಮಾಡಿರೋರ್ಗೂ ಒಳ್ಳೇದಾಗ್ಲಿ. All the best. Jai Hind, Jai Karnataka.
Actually ಈ ಸಿನಿಮಾಗೆ ಬಿ ಜಿ ಎಂ ಮಾಡಿರೋ ಒಬ್ರು ಇದ್ದಾರೆ, ಅಲ್ಲಿ ಹಿಂದೆ ಕೂತಿದ್ದಾರೆ, ಶ್ರೀಶಾಸ್ತ್ರ ಅಂತ. ಸೊ ಸ್ವಲ್ಪ ಲೇಟಾಗಿ ಬಂದ್ಬಿಟ್ರು, ಸಾರಿ ಇಂಟ್ರೊಡ್ಯೂಸ್ ಮಾಡ್ಕೊಳಕ್ಕಾಗ್ಲಿಲ್ಲ.
ಇಲ್ಲ, ಒಂದೆರಡು ಮಾತು. ನೀವೊಂಥರ ಬ್ರಿಡ್ಜ್ ತರ ಸಿನಿಮಾ ಆಗೋದಕ್ಕೆ.
ಖಂಡಿತ, ಅದಂತೂ ಖಂಡಿತ. ಪ್ರಶಾಂತ್ ನಾಯಕ್ ಸರ್ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ ಸಿನಿಮಾ ಬಗ್ಗೆ.
ರೀ ರೆಕಾರ್ಡಿಂಗ್ ಮಾಡಿದ ಕರೀರಿ ಅವ್ರನ್ನ, ಅವರು ತುಂಬ ಇಂಪಾರ್ಟೆಂಟ್. ಕರೀರಿ.
ಶಾಸ್ತ್ರ ಸರ್ ಬನ್ನಿ
ಬನ್ನಿ.
ನೀವು ಆರ್ ಆರ್ ಮೂವಿ ಅವರೇ.
ಚಂದ್ರು, ಇದ್ರಲ್ಲೆಲ್ಲ ಚೇಂಜ್ ಮಾಡ್ತೀಯಾ?
Thank you.
Nagendra picture ಮಾಡಲಿಲ್ಲ.
Okay, all the best.
ಯಾವುದು ಅದು?
ಓಕೆ.
ಶಾಲೆಲ್ಲ ಮುಚ್ಚೋಗ್ಬಿಡ್ತಾರೆ.
ಬನ್ನಿ.